ಕರ್ನಾಟಕ ಕರ್ನಾಟಕ ರಾಜ್ಯ ಜಿಹಾದಿಗಳ ಕರ್ನಾಟಕ ಆಗಿದೆ. Siddaramaiah ನವರ ನೇತೃತ್ವದ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ನಿರಂತರವಾಗಿ ಹಿಂದೂಗಳ ಕಗ್ಗೊಲೆ, ಹಿಂದೂಗಳಿಗೆ ಅವಮಾನ, ಭಯೋತ್ಪಾದನಾ ಚಟುವಟಿಕೆಗಳು ಮತ್ತು ಲವ್ ಜಿಹಾದ್ ಹೆಸರಲ್ಲಿ ಮುಸ್ಲಿಂ ಭಯೋತ್ಪಾದಕ ಕೃತ್ಯ ಮಾಡುವಂಥ ವ್ಯಕ್ತಿಗಳು ಕರ್ನಾಟಕದಲ್ಲಿ Congress ಅವ್ರನ್ನೂ ಬಿಟ್ಟಿಲ್ಲ ಲವ್ ಜಿಹಾದಲ್ಲಿ. ಆ ರೀತಿಯಾದಂಥ ವಾತಾವರಣ ಇವತ್ತು ನಾವು ನೋಡ್ತಾ ಇದ್ದೀರಿ. ಹುಬ್ಬಳ್ಳಿಯಲ್ಲಾದಂಥ ಘಟನೆ ನಿಜಕ್ಕೂ ಇಡೀ ಕರ್ನಾಟಕ ತಲೆ ತಗ್ಗಿಸುವಂಥ ಒಂದು ಘಟನೆ ಆಗಿದೆ. ಅದು ರಸ್ತೆ ಬೀ ಹಾದಿ ಬೀದಿಗಳಲ್ಲಾಗಿಲ್ಲ. ಯಾವ ಸೆಕ್ಯೂರ್ಡ್ ಪ್ಲೇಸ್ ಇದೆ, ಕಾಲೇಜಿನ ಆವರಣ ಸೆಕ್ಯೂರ್ಡ್ ಪ್ಲೇಸ್, ಯಾವಾಗಲೂ ಸುರಕ್ಷಿತ ಪ್ರದೇಶ. ಅಂಥ ಸುರಕ್ಷಿತ ಪ್ರದೇಶದಲ್ಲಿ ಮತಾಂಧ ಮುಸ್ಲಿಂ ಯುವಕ ಲವ್ ಜಿಹಾದ್ ಹೆಸರಲ್ಲಿ ಹಿಂದೂ ಯುವತಿಯನ್ನು ಬರ್ಬರವಾಗಿ ಚುಚ್ಚಿ ಚುಚ್ಚಿ ಕೊಂದಿರೋವಂಥದ್ದನ್ನು ಕರ್ನಾಟಕ ಬಿ ಜೆ ಪಿ ಇದನ್ನು ಉಗ್ರವಾಗಿ ನಾವು ಖಂಡಿಸ್ತಾ ಇದ್ದೀರಿ. ಸನ್ಮಾನ್ಯ Siddaramaiah ನವರು ನಿಮ್ಮ ಇವೆಲ್ಲ ನೋಡ್ತಾ ಇದ್ರೆ, ಅಂದರೆ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಈ ಇವತ್ತು ಹಲ್ಲೆಗಳು, ಈ ಘಟನೆಗಳು ಇವೆಲ್ಲ ನೋಡ್ತಾ ಇದ್ರೆ ಈ ಸರ್ಕಾರ, ಕರ್ನಾಟಕದಲ್ಲಿರುವಂಥ ಸರ್ಕಾರ ನಾಚಿಕೆಗೇಡಿನ ಸರ್ಕಾರ. ಕಾನೂನು ಸುವ್ಯವಸ್ಥೆಯನ್ನು ಗೂಂಡಾಗಳಿಗೆ ಕೈಗೆ ಕೊಟ್ಬಿಟ್ಟು ಕರ್ನಾಟಕ ಯಾರೋ ಗೂಂಡ ಡಾನ್ ಡಾನ್ಗಳು ನಡೆಸ್ತಾ ಇದ್ದಾರೆ ಅನ್ನೋ ರೀತಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಇವತ್ತು ಲಿಸ್ಟ್ ಕೊಡಪ್ಪ, ಅದು ಒಂದೊಂದು ಪಟ್ಟಿ ಮಾಡಿದ್ನಲ್ಲ, ಟಿಕ್ ಮಾಡಿ ಎಲ್ಲ ಪಟ್ಟಿ ಮಾಡಿದ್ದೆ ಅವಾಗ ಘಟನೆಗಳದ್ದು, ಇಲ್ಲ ಬೇರೆದು. ಆ ಹುಬ್ಬಳ್ಳಿ ಮೊದಲು ಹುಬ್ಬಳ್ಳಿಯ ಈ ಕೆ ಎಲ್ ಇ ಕಾಲೇಜಲ್ಲಾದಂಥ ಘಟನೆ, ಸ್ವತಃ ಅವರ ಹೆತ್ತ ತಂದೆ ತಾಯಿ ನನ್ನ ಮಗಳಿಗಾದಂಥ ಘಟನೆ ಯಾವ ಹಿಂದೂಗಳಿಗೂ ಆಗಬಾರ್ದು, ಇದು ಲವ್ ಜಿಹಾದ್ ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ. ಮತ್ತೆ ಅವ್ರ ತಾಯಿ ಮತ್ತು ಅವ್ರ ಕುಟುಂಬದವರು ಒಂದು ಹೆಜ್ಜೆ ಮುಂದೆ ಹೋಗಿ ಸರ್ಕಾರಕ್ಕೆ ನಾನು ಆ ಪದ ಉಪಯೋಗಿಸೋದು ಬೇಡ, ಛೀಮಾರಿ ಹಾಕೋ ರೀತಿ ಸರ್ಕಾರಕ್ಕೆ. ನನ್ನ ಮಗಳ ಮೇಲೆ ನೀವು ಈ ಥರ ಲವ್ ಕೇಸು ಈ ಥರದ್ದೆಲ್ಲ ಹೇಳಬೇಡಿ, ನನ್ನ ಮಗಳಿಗೆ ಅವಮಾನ ಮಾಡ್ದಂಗೆ ಅಂತ ಹೇಳಿದ್ದಾರೆ. Congress ಅವ್ರಿಗೆ ನಾಚಿಕೆ ಆಗಬೇಕಲ್ಲ. ಮುಖ್ಯಮಂತ್ರಿ Siddaramaiah ನವರು, ಗೃಹ ಸಚಿವ ಪರಮೇಶ್ವರು, ಇದು ಫ್ಯಾಮಿಲಿ ಮ್ಯಾಟ್ರ್ ಅಂತೆ. ಫ್ಯಾಮಿಲಿ ಮ್ಯಾಟ್ರ್ ಆದರೆ ಫ್ಯಾಮಿಲಿ ಒಳಗಡೆನೆ ತೀರ್ಮಾನ ಆಗ್ತಾ ಇತ್ತು. ಇದು ಲವ್ ಜಿಹಾದ್ ಅಂತ ಯಾರು ಇವಾಗ ಆಪಾದನೆ ಮಾಡ್ತಾ ಇದ್ದಾರೋ ಅವರು Congress ಸಿನ ಕಾರ್ಪೊರೇಟ್ರು. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಹೇಳ್ತಾ ಇದ್ರಿ, ಕರ್ನಾಟಕದಲ್ಲಿ ಲವ್ ಜಿಹಾದ್, ಕೇರಳ ರೀತಿ ಲವ್ ಜಿಹಾದ್ ನಡೀತಾ ಇದೆ ಅಂದಾಗ Congress ಅವರು ಬಿ ಜೆ ಪಿಯವ್ರು ನೀವು ಸುಟ್ ಸುಳ್ಳುಗಳನ್ನು ಹೇಳ್ತೀರಾ, ಸುಳ್ಳುಗಳ ಸರ್ದಾರ ಅಂತ ಹೇಳಿದ್ರು. ಯಾರಪ್ಪ ಇವಾಗ ನೀವು ಸ ಸುಳ್ಳುಗಳ ಸರ್ದಾರ? ನೀವು ಸುಳ್ಳುಗಳ ಸರ್ದಾರ. ಈ Congress ಕಾರ್ಪೊರೇಟರ್ ಹೇಳ್ತಾ ಇರೋದು ಇದು ಲವ್ ಜಿಹಾದ್ ಅಂತ. ನಾಚಿಕೆ ಆಗಲ್ವಾ ನಿಮ್ಗೆ Congress ಅವ್ರಿಗೆ? ಅವರ ಹೇಳಿಕೆಯನ್ನ ನೀವು ಅವರ ತಂದೆ ತಾಯಿ ನೋವಲ್ಲಿರುವಂಥ ಸಂದರ್ಭದಲ್ಲಿ, ಆ ಕಣ್ಣೀರಿನ ಹರಿಸುವಂಥ ಸಂದರ್ಭದಲ್ಲಿ ಆ ಹೆಣ್ಣು ಮಗಳ ಮೇಲೆ ನೀವು ಆಪಾದನೆ ಮಾಡ್ತೀರಲ್ಲ, ನಿಮ್ಗೆ ಮನುಷ್ಯತ್ವ ಇದೆಯಾ Congress ಅವ್ರಿಗೆ? ಮನುಷ್ಯತ್ವ ಇದೇನ್ರಿ ನಿಮಗೆ? ಇನ್ನೂ ಗೊತ್ತಿಲ್ಲ, ಪೋಸ್ಟ್ ಮಾರ್ಟಮ್ ಆಗಿ ಬಾಡಿ ತಗೊಂಡು ಮುಚ್ಚಿ ಮಣ್ಣಾಗಿದ್ದಾರೋ ಏನೋ ಗೊತ್ತಿಲ್ಲ. ಆ ಸಾಯಕ್ಕೆ ಮುಂಚೆ, ಇದಾಗಕ್ಕೆ ಮುಂಚೆನೆ, ಮಣ್ಣಾಗಕ್ಕೆ ಮುಂಚೆನೆ ಅವ್ರ ಮೇಲೆ ಲವ್ ಕೇಸ್ ಅಂತ ಹಾಕ್ತಿರಲ್ಲ, ಆ ಹುಡುಗಿ ಪಾಡೇನು? ಲವ್ ಕೇಸ್ ಆಗಿದ್ರೆ ಆ ಹುಡುಗಿ ಯಾವತ್ತೋ ಅವ್ರ ಜೊತೆ ಹೋಗ್ಬೇಕಾಗಿತ್ತು. ಹಾಗೇನು ಮಾಡಿಲ್ಲಲ್ಲ ಆ ಹುಡುಗಿ. ಚುನಾವಣೆ ಬಂದಿದೆ, ಈ ಚುನಾವಣೆಯಲ್ಲಿ ಇದು ಇಶ್ಯೂ ಆಗಬಾರ್ದು. ಇಶ್ಯೂ ಆದರೆ Congress ಗೆ ಮಖಕ್ಕೆ ಮಂಗಳಾರತಿ ಎತ್ತುತ್ತಾರೆ ಹಿಂದೂಗಳೆಲ್ಲ ಸೇರಿ. ಆ ಮಂಗಳಾರತಿ ಎತ್ತಿಸ್ಕೊಳೋದನ್ನ ತಪ್ಪಿಸ್ಕೊಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸ್ವತಃ Siddaramaiah ನವರು ಫೀಲ್ಡ್ಗೆ ಇಳಿದಿದ್ದಾರೆ. ನಾನು ಅವರ ಹೇಳಿಕೆಯನ್ನು ನೋಡಿದ್ದೀನಿ, ಇದು ಪರ್ಸ್ನಲ್ ಮ್ಯಾಟ್ರ್ ಅಂತ ಹೇಳಿದ್ದಾರೆ ಅವರು. ಏನು ಈಗ ನೊಂದಿರ್ತಕ್ಕಂಥ ಆ ಆ ಜೀವಗಳಿಗೆ ಅದು Congress ಪಾರ್ಟಿಯವ್ರಿ, ಅವರು ನಿಮ್ಮ ಪಾರ್ಟಿಯವರೇ. ಈ ಥರ ಹೇಳಿಕೆ ಕೊಡೋ ಮುಖಾಂತರ ಇವತ್ತು ನನಗನ್ಸ್ತೈತೆ ಕರ್ನಾಟಕದಲ್ಲಿ ಹಿಂದೂಗಳ ರಕ್ತಕ್ಕೆ ಬೆಲೆ ಇಲ್ಲ, ಹಿಂದೂಗಳ ರಕ್ತಕ್ಕೆ ಬೆಲೆ ಇಲ್ಲದ ರೀತಿಯಾಗಿ Congress ಅವರು ನಡವಳಿಕೆಯನ್ನು ನಡೀತಾ ಇದ್ದಾರೆ. ಒಂದು ರೀತಿ ಗೂಂಡಾಗಳಿಗೆ ಅಧಿಕಾರ ಕೊಟ್ಬಿಟ್ಟಿದ್ದಾರೆ, ಲವ್ ಜಿಹಾದಿಗಳು ಮಾಡುವಂಥವ್ರಿಗೆ ಪಾಸ್ಪೋರ್ಟ್ ಕೊಟ್ಬಿಟ್ಟಿದ್ದಾರೆ, ಗಲಭೆ ಮಾಡೋರಿಗೆ, ಕೊಲೆ ಮಾಡೋರಿಗೆ ವೀಸಾ ಕೊಟ್ಬಿಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಒಂಟಿ ಮಹಿಳೆ, ದಲಿತ ಮಹಿಳೆ ಕರ್ಕೊಂಬಂಡು ರಸ್ತೆಯಲ್ಲಿ ಬೆತ್ತಲೆ ಮಾಡಿ ಲೈಟ್ ಕಂಬಕ್ಕೆ ಕಟ್ಟಾಕಿದ್ರು. ವಿಧಾನಸಭಾ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ನೀವೇನು ಮಾಡಿದ್ರಿ ಅವಾಗ? ಏನು ಮಾಡಲಿಲ್ಲ. ಬೆಳಕಿಗೆ ಬರ್ದಂಗೆ ಮಾಡಿದ್ರೆ, ಅದನ್ನು ಮುಚ್ಚಾಕೋ ಪ್ರಯತ್ನ ಮಾಡಿದ್ರೆ, ವಿಧಾನಸಭೆಯಲ್ಲಿ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ ವಿರೋಧ ಪಕ್ಷಗಳಿಗೆ.
ಬೆತ್ತಲೆ ಪ್ರಕರಣವನ್ನು ಮುಚ್ಚಾಕಿದ್ರಿ ನೀವು. ಶಿವಮೊಗ್ಗದಲ್ಲಿ ಔರಂಗಜೇಬ್ ಕಟೌಟ್ ಹಾಕಿ ದೊಡ್ಡ ಗಲಾಟೆ ನಡೀತು, ಫೈರಿಂಗ್ ಎಲ್ಲ ಆಯಿತು, ನೀವೇನು ಮಾಡಲಿಲ್ಲ. ರಾಮೇಶ್ವರ್ ಕೆಫೆ ಬಾಂಬ್ ಬ್ಲಾಸ್ಟನ್ನು ನೀವು ಹೋಟೆಲ್ ತಿಂಡಿ ವ್ಯಾಪಾರದ ಗಲಾಟೆ ಅಂತ ಹೇಳಿದ್ರಿ. ಅಲ್ಲೂ ಕೂಡ ಈ ಭಯೋತ್ಪಾದಕ ಮುಸ್ಲಿಮರನ್ನ ಹೆಂಗೆ ಸೇಫ್ ಮಾಡಬೇಕು ಅನ್ನೋ ದಾರಿಯನ್ನು ಹುಡ್ಕುವಂಥ ಒಂದು ರೀತಿ ಖದೀಮರ ಗ್ಯಾಂಗ್ ಗ್ಯಾಂಗ್ ಇದು Congress ಅವ್ರದ್ದು. ರಾಮೋತ್ಸವದ ಸಂದರ್ಭದಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿದ್ಕೋಸ್ಕರ ಅಲ್ಲಾ ಅಕ್ಬರ್ ಅಂತೇಳಿ ಅವ್ರನ್ನ ಹೊಡೆದು ಹಲ್ಲೆ ಮಾಡಿದ್ರಿ. ನಿನ್ನೆನೂ ಕೂಡ ಪ್ರತಿಭಟನೆ ನಡೀತಾ ಇದೆ, ಇವತ್ತು ನಡೀತಾ ಇದೆ. ನೀವೇನು ಕ್ರಮ ತೆಗೆದುಕೊಂಡಿಲ್ಲ. ಬೆಂಗಳೂರಿನ ಭಾಗದಲ್ಲಿ, ಟೌನ್ ಹಾಲ್ ಮುಂಭಾಗದಲ್ಲಿ ಇರ್ತಕ್ಕಂಥ ಏರಿಯಾಗಳಲ್ಲಿ ಹನುಮಾನ್ ಚಾಲೀಸ್ ಹಾಡಾಗಿದ್ದಕ್ಕೆ ಹೊಡೆದ್ರು ಬಂದು, ನೀವೇನು ಮಾಡಿಲ್ಲ. ಇವತ್ತು ಗದಗಲ್ಲಿ ಒಂದೇ ಕುಟುಂಬದ ನಾಲ್ಕು ಮಂದಿ ಕೊಲೆ ಆಗಿದೆ. ಜೆ ಪಿ ನಗರದ ಹಾಡ ಹಗಲಲ್ಲೇ ಪಾರ್ಕಲ್ಲಿ ಇಬ್ಬರನ್ನ ಬರ್ಬರವಾಗಿ ಕೊಲೆ ಆಗಿದೆ. ಕುಣಿಗಲ್ನಲ್ಲಿ ಬಿ ಜೆ ಪಿ ಮತ ಹಾಕ್ತೀಯ ಅಂತೇಳಿ ಅವನ ತೋಟಕ್ಕೆ ಬೆಂಕಿ ಇಟ್ಟಿದ್ದಾರೆ. ಬೆಂಗಳೂರಿನ ಚಲನಚಿತ್ರ ನಟಿಯೊಬ್ಬರು ಎಂ ಜಿ ರಸ್ತೆಯಲ್ಲಿ ಅವರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಕೋಲಾರದಲ್ಲಿ ರಾಮಮ ಮ ಫ್ಲೆಕ್ಸನ್ನು ಕಿತ್ತಾಕುವಂಥ ಕೆಲಸವನ್ನು ಕಿಡಿಗೇಡಿಗಳು ಮಾಡಿದ್ದಾರೆ. ಇಷ್ಟೆಲ್ಲ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದ್ರು ಕೂಡ Siddaramaiah ನವರಿಗೆ ಏನು ಅನಿಸಿಲ್ಲ. ಒಂದು ರೀತಿ ಅಭಿವೃದ್ಧಿಹೀನ, ಕುಸಿದ ಕಾನೂನು ಸುವ್ಯವಸ್ಥೆ, ಓಲೈಕೆ ರಾಜಕಾರಣದ ಪರಾಕಾಷ್ಠೆ ಈ ಹನ್ನೊಂದು ತಿಂಗಳ ವೈಫಲ್ಯ Congress ಸರ್ಕಾರದ್ದು. ಗ್ಯಾರಂಟಿ ಯೋಜನೆ ತರುವಾಗ ಜ್ಞಾನ ಇರಲಿಲ್ಲ ಇವರಿಗೆ, ಯೋಜನೆ ಇರಲಿಲ್ಲ, ಪ್ಲ್ಯಾನ್ ಇಲ್ಲ, ಹಣ ಹೆಂಗೊಂದಿಸ್ಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲದೆ ಇರ್ತಕ್ಕಂಥವ್ರು ಈ ಗ್ಯಾರಂಟಿಗೋಸ್ಕರ ಹಣ ಹೊಂದ್ಸೋಕ್ಕೋಸ್ಕರ ಸಂಪೂರ್ಣವಾಗಿ ಕರ್ನಾಟಕದ ಅಭಿವೃದ್ಧಿಯನ್ನು ಇನ್ನೊಂದು ಹತ್ತು ವರ್ಷ ಮುಂದೆ ಹಾಕ್ಬಿಟ್ಟಿದ್ದಾರೆ. ಅಭಿವೃದ್ಧಿಯನ್ನು ಅಭಿವೃದ್ಧಿ ಕುಂಠಿತ ಆಗಿದೆ. ನೀರು ಬತ್ತಿ ಹೋಗ್ತಾ ಇದೆ ಎಲ್ಲ ಕಡೆನೂ. ಗ್ರಾಮೀಣ ಭಾಗಗಳಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ. ಬೆಂಗಳೂರಲ್ಲಿ ನೀವು ಫ್ಲ್ಯಾಟ್ಗಳಲ್ಲಿ ವಾಸ ಮಾಡ್ತಾ ಇದ್ರೆ ಇನ್ಮೇಲೆ ಫ್ಲ್ಯಾಟ್ಗಳಲ್ಲಿ ವಾಸ ಮಾಡಬೇಡಿ.
ನಮ್ಮ ಸನ್ಮಾನ್ಯ ನೇತಾರರು, Congress ಇನ ನೇತಾರರು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ನಿಮ್ಗೆ ಕುಡಿಯೋ ನೀರು ಬೇಕಾ Congress ಓಟ್ ಹಾಕಿ, ಇಲ್ಲ ಅಂದರೆ ನೋಡೋಣ ನಿಮ್ಗೇನು ಮಾಡಬೇಕು ಮಾಡ್ತೀರಿ ಅನ್ನೋ ರೀತಿ ಅವ್ರ ಸ್ಟೈಲೇ ಹಂಗೆ. ಧಮ್ಕಿಯಲ್ಲೇ ಅವ್ರ ಜೀವನ ಪೂರ್ತಿ ಕಳೆದಿದ್ದಾರೆ. ಧಮ್ಕಿ ಹಾಕೋದನ್ನು ನಾವು ನೋಡಿದ್ದೀರಿ ಮಾಧ್ಯಮದಲ್ಲಿ. ಬರ ನಿರ್ವಹಣೆಯಲ್ಲಿ ವೈಫಲ್ಯ. ಬರ ನಿರ್ವಹಣೆ ಮಾಡಬೇಕಾಯ್ತು ರಾಜ್ಯ ಸರ್ಕಾರ. ನೀ ಎಲ್ಲಿಂದ ದುಡ್ತೀಯ, ಹೆಂಗೆ ತರ್ತೀಯ ಅಂತ ಜನ ಕೇಳಲ್ಲ ನಿಮ್ಮನ್ನು. ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಿರ್ವಹಣೆ ಮಾಡೋದ್ರಲ್ಲಿ ಸಂಪೂರ್ಣ ವೈಫಲ್ಯವನ್ನು ಪಡೆದಿದ್ದೀರ ನೀವು ಇವತ್ತು. ಎರಡು ಸಾವಿರದ ಹದಿಮೂರರಿಂದ ಹದಿನಾ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರ ಐದು ವರ್ಷಗಳ ಕಾಲ ನಿಮ್ಮದೇ ಸರ್ಕಾರ ಇತ್ತು, Siddaramaiah ನವರ ಸರ್ಕಾರ. ಮೂರು ಸಾವಿರದ ಆರುನೂರು ರೈತರ ಆತ್ಮಹತ್ಯೆ ಆಯಿತು. ಆ ಕಡೆ ತಿರುಗು ನೋಡಲಿಲ್ಲ Siddaramaiah ನವರು. ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಮಂಡ್ಯದಲ್ಲಿ ಆತ್ಮಹತ್ಯೆ ಆಗಿದೆ ಅಂತ ಕೇಳಿದ ಪತ್ರಕರ್ತರು ಕೇರ್ ಮಾಡದೆ ಹೋದಂಥವ್ರು ನೀವು, ರೈತ ವಿರೋಧಿ ಸರ್ಕಾರ. ಈಗ ನೀವು ಬಂದು ಒಂದೇ ವರ್ಷದಲ್ಲಿ ಆರುನೂರ ತೊಂಬತ್ತೆರಡು ರೈತರ ಆತ್ಮಹತ್ಯೆ ಆಗಿದೆ ಈ ವರ್ಷ. ಸರಣಿ ರೀತಿ ಆಗ್ತಾ ಇದೆ. ತಲೆನೇ ಕೆಡಿಸ್ಕೊಂಡಿಲ್ಲ ನೀವು. ನಮ್ಮ ಸರ್ಕಾರ, ಬಿ ಜೆ ಪಿ ಸರ್ಕಾರ ಇದ್ದಾಗ ರೈತರಿಗೆ ಪ್ರತಿ ವರ್ಷ ನಾಲ್ಕು ಸಾವಿರ ರೂಪಾಯಿ ಹಣ ಸಹಾಯ ಮಾಡ್ತಾ ಇತ್ತು. ಕೇಂದ್ರ ಸರ್ಕಾರ ಆರು ಸಾವಿರ ರೂಪಾಯಿ ಕೊಡ್ತಾ ಇತ್ತು. ಇವಾಗ ಕೇಂದ್ರ ಸರ್ಕಾರದ ಬರ್ತಾ ಇದೆ, ರಾಜ್ಯ ಸರ್ಕಾರಕ್ಕೂ ಬರೋವಂಥ ಹಣಕ್ಕೆ ಕಲ್ಲು ಹಾಕ್ಬಿಟ್ಟಿದ್ದೀರ ನೀವು. ರೈತರು ಇನ್ನೇನು ಮಾಡ್ತಾರೆ? ಆತ್ಮಹತ್ಯೆ ದಾರಿ ಹುಡುಕ್ತಾ ಇದ್ದಾರೆ ಈಗ. Siddaramaiah ನವರ ಸರ್ಕಾರ ರೈತರ ಪಾಲಿಗೆ ಒಂದು ರೀತಿ ಶಾಪವಾಗಿ ಮೃತ್ಯುವಿನ ದಾರಿ ಹಿಡಿಯುವಂಥದ್ದು ಶೋಚನೀಯ. ಇಂಥ ಕ್ರೂರ ಹೃದಯಹೀನ ಬಂಡೆ ಸರ್ಕಾರ ಇದು. ಸರ್ಕಾರದ ಮೃದು ಧೋರಣೆಯಿಂದ ಭಯೋತ್ಪಾದಕರ ಹಟ್ಟಹಾಸ ಇಡೀ ಕರ್ನಾಟಕದಲ್ಲಿ ಮೇರೆ ಮೀರಿ ನಡೀತಾ ಇದೆ. ಮಚ್ಚು ಲಾಂಗ್ಗಳು ಬೀದಿ ಬೀದಿಗಳಲ್ಲಿ ಮಚ್ಚು ಲಾಂಗ್ಗಳನ್ನು ಮೋಟ್ರ್ ಬೈಕಲ್ಲಿ ಹಿಡ್ಕೊಂಡು ರುಳ್ಪಿಸಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಎಲ್ಲ ಮಾಧ್ಯಮದಲ್ಲೂ ಟಿ ವಿಯಲ್ಲಿ ಜನ ನೋಡ್ತಾ ಇದ್ದಾರೆ. ದಿನ ಜನಕ್ಕೆ ಅನ್ಸ್ಬಿಟ್ಟಿದೆ. ನಮ್ಮ Siddaramaiah ನವ್ರಿಗೆ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಕೈಲಿ ಇದನ್ನೆಲ್ಲ ತಡೆಯೋಕ್ಕೆ ಸಾಧ್ಯ ಇಲ್ಲ, ಲವ್ ಜಿಹಾದನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಜೈ ಶ್ರೀರಾಮರನ್ನ ಹೊಡೆಯೋಕ್ಕೆ ಸಾಧ್ಯ ಇಲ್ಲ, ನಮ್ಮನ್ನು ಭಯೋತ್ಪಾದನಾ ಚಟುವಟಿಕೆಗಳನ್ನು ತಡೆಯೋಕ್ಕೆ ಸಾಧ್ಯನೇ ಇಲ್ಲ, ಈ ಕೊಲೆಗಳನ್ನು ತಡೆಯೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ Siddaramaiah ನವರೇ ನೀವು ಹೇಳ್ಬಿಡಿ, ರಾಜ್ಯದ ಜನ ನಿಮ್ಮ ರಕ್ಷಣೆಯನ್ನು ನೀವೇ ಮಾಡ್ಕೊಳ್ಳಿ,
Our Karyakarta has been run over by a car for opposing the jihad.
ನೀವೇ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ರಕ್ಷಣೆಯನ್ನ ನೀವೇ ಒಳಗಣಿ ಅಂತ ಅಷ್ಟಾದ್ರು ಹೇಳ್ಬಿಡಿ Siddaramaiah ನವರೇ, ನಿಮ್ಮ ಯೋಗ್ಯತೆಗೆ, ನಿಮ್ಮ ಸರ್ಕಾರದ ಯೋಗ್ಯತೆಗೆ ಹೇಳ್ಬಿಡಿ. ನಮ್ಮ ಕೈಲಿ ಆಗಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕಾಗಲ್ಲ, ನೀವೇ ನಿಮ್ಮ ರಕ್ಷಣೆಯನ್ನ ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ರೆ ಒಳ್ಳೇದು ಅನಿಸ್ತದೆ. ಯಾಕಂದ್ರೆ ನೀವು ರಕ್ಷಣೆ ಮಾಡುವಂಥ ನೈತಿಕ ಅಧಿಕಾರವನ್ನು ನೀವು ಕಳ್ಕೊಂಡಿದ್ದೀರ.